ಆಲಮೇಲ ಪಟ್ಟಣದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ರಸ್ತೆಗಾಗಿ ಧರಣಿ ನಡೆಯುತ್ತಿದ್ದ ಸ್ಥಳಕ್ಕೆ ಇಂಡಿ ಉಪವಿಭಾಗಾಧಿಕಾರಿಗಳಾದ ಅನುಪಮ ವಸ್ತ್ರದವರು ಭೇಟಿ ನೀಡಿ ಮಾತನಾಡಿ, ನಾನು ಹಜರತ್ ಫಿರ್ ಗಾಲಿ ಸಾಹೇಬರ ದರ್ಗಾಕ್ಕೆ ದರ್ಶನ ಮಾಡಿ ಬಂದಿರುವುದಾಗಿ ಹೇಳಿ ಈ ರಸ್ತೆ ಬಗ್ಗೆ ಸಾಕಷ್ಟು ಮಾಹಿತಿ ತೆಗೆದುಕೊಂಡಿದ್ದೇನೆ. ನಿನ್ನೆ ದಿನ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ತಹಶೀಲ್ದಾರ್ ಮತ್ತು ಎಡಿಎಲ್ಆರ್ ಜೊತೆ ನಿರಂತರ ಸಂಪರ್ಕದಲ್ಲಿ ಇರುವೆ. ಈ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡಬೇಕೆಂದು ಕಾರ್ಯನಿರತರಾಗಿದ್ದೇವೆ. ಕಾನೂನಿನ ಚೌಕಟ್ಟಿನಲ್ಲಿ ಸೂಕ್ತ ಪರಿಹಾರ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಆಲಮೇಲ ತಾಲೂಕಾ ದಂಡಾಧಿಕಾರಿಯಾದ ಕೆ ವಿಜಯಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ನಾಯಕ್, ಆಲಮೇಲ ಪೊಲೀಸ್ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಮತ್ತು ಆಲಮೇಲ ಪಟ್ಟಣದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ಆಲಮೇಲ ಪಟ್ಟಣದ ವ್ಯಾಪಾರಸ್ಥರು, ಯುವಕರು, ಶ್ರೀ ಹಜರತ್ ಪೀರ್ ಗಾಲಿ ಸಾಹೇಬರ ಭಕ್ತಾದಿಗಳು ಉಪಸ್ಥಿತರಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.
ಬಹಳ ತೊಂದರೆ ಏನಾಗ್ತಾ ಇದೆ. ಆದ ಕಾರಣ ಇವತ್ತು ಪೀರ್ ಗಾಲಿ ಸಾಹೇಬ್ರ ಜಾತ್ರೆಯಲ್ಲಿ ಲಕ್ಷಾನುಗಟ್ಟಲೆ ಇವತ್ತು ಜನ ಬರ್ತಾ ಇದ್ರೆ, ಸುತ್ತಮುತ್ತ ಹಳ್ಳಿಯಿಂದ ಜನ. ಇವತ್ತು ಸರ್ಕಾರಕ್ಕೆ ಏನ್ ಬೇಡ್ಕೋದಪ್ಪ ಅಂತಂದ್ರೆ, ನಮ್ಗ ನಮ್ಮ ರಸ್ತೆ ಮಾಡ್ಕೊಡ್ಬೇಕು. ನಾವು ದೇವ್ರಿಗೆ ಇಟ್ಟೆ ರಸ್ತೆ ಬೇಡತ್ತೀವಿ, ಯಾರು ಇವತ್ತಿಲ್ಲ ಏನಿಲ್ಲ. ಇಡೀ ಆಲಮೇಲದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದಂತ ಈ ಊರು ಇವತ್ತು ಪೀರ್ ಗಾಲಿ ಸಾಹೇಬ್ರ ಭಕ್ತಾದಿಗಳಿದ್ದೀವಿ. ಅದಕ್ಕ ನಾವು ಇವತ್ತು ರಸ್ತೆ ಮಾಡ್ಕೊಳತ್ತ ಅಟ್ಟೆ ವಿನಂತಿಯನ್ನು ಮಾಡ್ಕೊಂಡ್ವಿ ಅಧಿಕಾರಿಗಳಿಗೆ. ಅದಕ್ಕೆ ದಯವಿಟ್ಟು ಯಾಕೆ ಮಾತು ಹೇಳ್ತೀನಪ್ಪ ಅಂತಂದ್ರ, ಆ ಕಡೆ ಈಗಾಗಲೇ ಶಾಲಿ ಅದಾವ, ಕಾಲೇಜ್ ಅದ, ಹೈಸ್ಕೂಲ್ ಅದ, ಮಸೀದಿ ಅದ, ದರ್ಗಾಕ್ಕೆ ಹೋಗೋದು ದಾರಿ ದರ್ಗಾನು ಅಲ್ಲಿ ಅದ. ಹಿಂಗಾಗಿ ವಿನಂತಿಯನ್ನ ಮಾಡ್ಕೋದಿಟ್ಟೆ ಮಾನ್ಯ ಅಧಿಕಾರಿಗಳಲ್ಲಿ, ನಮಗ ಇಡೀ ಆಲ್ಮೇಲದ ಎಲ್ಲ ಮಹಿಳೆಯರು ಹಾಗೂ ಎಲ್ಲ ಭಕ್ತಾದಿಗಳು ಮತ್ತು ಮಕ್ಕಳು ಮೊದಲು ಮಾಡಿ ಇವತ್ತು ದರ್ಗಾಕ್ಕ ದಾರಿ ಬೇಕನ್ನುವಂಥದ್ದು ಇವತ್ತು ಎಲ್ಲರ ಬೇಡಿಕೆ ಅದ. ಅದಕ್ಕೆ ದಯವಿಟ್ಟು ಮಾನ್ಯರಲ್ಲಿ ನಾವೆಲ್ಲ ಇಲ್ಲಿ ಆಲ್ಮೇಲದ ಎಲ್ಲರೂ ನಾವು ಅವ್ರಿಗೆ ವಿನಂತಿ ಮಾಡ್ಕೋತೀವಿ, ನಮಗ ದಯವಿಟ್ಟು ಗಾಲಿ ಸಭ ಹೋಗ್ಲಕ್ಕ, ಆ ದರ್ಗಾಕ್ಕೆ ಹೋಗ್ಲಕ್ಕ, ಆ ದೇವ್- ದೇವ್ರ ಜಾತ್ರೆ ಮಾಡ್ಲಕ್ಕ ನೀವು ಅನುಕೂಲ ಮಾಡ್ಕೊಡ್ರಿ ಅನ್ನುವಂಥ ಮಾತನ್ನು ಎಲ್ಲ ಊರಿನ ಎಲ್ಲರ ವತಿಯಿಂದ ಅವರನ್ನ ನಾವು ಇವತ್ತು ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ಏನು ಇಲ್ಲಿ ಹಿರಿಯರು, ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಸದಸ್ಯರು, ಈ ಆಲ್ಮೇಲ್ ಪಟ್ಟಣದ ಎಲ್ಲ ಗ್ರಾಮಸ್ಥರು ಏನಿದ್ದೀರಿ, ಆ ಈ ಒಂದು ಈ ತಾಲೂಕಿನ ಒಂದು ಆರಾಧ್ಯ ದೇವರು ಹಜರತ್ ಪೀರ್ ಗಾಲಿಬ್ ಸಾಹೇಬ್ ದರ್ಗಾ, ಇದ್ರ ಬಗ್ಗೆ ನಾನು ಕೂಡ ತುಂಬಾ ಕೇಳಿದ್ದೀನಿ. ಈಗ ಹೋಗಿ ನಾನು ದರ್ಶನ ಕೂಡ ಮಾಡಿ ಬಂದಿದ್ದೀನಿ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಾನು ತಗೊಂಡ್ ತಗೊಂಡಿದ್ದೀನಿ. ಯಾಕಂದ್ರೆ ಒಂದ್ ಒಂದ್ ನಾಲ್ಕೈದು ದಿನದಿಂದ ಈ ಒಂದು ವಿಚಾರ, ತಾವು ಧರಣಿ ನಿರತರಾಗಿರುವ ವಿಚಾರ ನನಗೆ ಗಮನಕ್ಕೆ ಬಂದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಸ್ಟೇಷನ್ ಅಲ್ಲಿ ಇರ್ಲಿಲ್ಲ. ನಾನು ನಿನ್ನೆ ಹೋಗಿ ಡಿ ಸಿ ಅವರ ಜೊತೆ ಕೂಡ ಇದನ್ನು ಚರ್ಚೆ ಮಾಡಿದೀನಿ. ತಹಶೀಲ್ದಾರ್ ಅವ್ರ ಜೊತೆನೂ ಕಂಟೆ ಕಂಟಿನ್ಯೂಸ್ ಟಚ್ ಅಲ್ಲಿ ಇದ್ದೀನಿ, ಎ ಡಿ ಎಲ್ ಆರ್ ಅವ್ರ ಜೊತೆನೂ ಇದ್ದೀನಿ. ಸೊ ನಿಮ್ದೇನ್ ಬೇಡಿಕೆ ಇದೆ ಅಲ್ಲಿ ಏನು ಆ ದರ್ಗಾಕ್ಕೆ ಹೋಗ್ ಬರ್ಲಿಕ್ಕೆ ರಸ್ತೆ ಇಲ್ಲ, ಬಹಳ ಅನಾನುಕೂಲ ಆಗ್ತಾ ಇದೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತದೆ. ಎಲ್ಲಾ ಧರ್ಮದವರು ಈ ಒಂದು ದೇವರನ್ನ ಒಂದು ಆ, ಆರಾಧ್ಯ ದೇವರ ಒಂದು ಭಕ್ತಾದಿಗಳಿದ್ದಾರೆ. ಸೊ ಈ ಸಮಸ್ಯೆಗಳು ನಿಮ್ಮ ಏನಿದಾವೆ, ಜೆನ್ಯೂನ್ ಇದಾವೆ, ನಾವು ಅದನ್ನ ಕಳಕಳಿಯಿಂದ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ ಅಂತಾನೆ ಹೇಳ್ತೀನಿ. ಸೊ ಇದಕ್ಕೆ ಏನು ಸೊಲ್ಯೂಷನ್ ಮಾಡ್ಬೇಕು, ಈ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೀವಿ ಆಲ್ರೆಡಿ. ನಾನು ಆಲ್ರೆಡಿ ಎ ಡಿ ಎಲ್ ಆರ್ ಅವ್ರ ಜೊತೆ ಇದನ್ನ ಪ್ರಯಾರಿಟಿ ಬೇಸಿಸ್ ಮೇಲೆ ನೀವು ನಿನ್ನೆ ಬಂದು ಸರ್ವೆ ಮಾಡಿ ಅದರ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೆ. ನಿನ್ನೆ ಬಂದು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ, ಇವತ್ತು ರಿಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಈಗೂ ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ರಿಪೋರ್ಟ್ ನಾಳೆ ಬೆಳಗ್ಗೆವರೆಗೂ ಬರುತ್ತೆ. ಸೊ ರಿಪೋರ್ಟ್ ಬಂದ್ಮೇಲೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಮಾಡ್ಬೋದು, ನಿಮ್ಗೆ ಯಾವ ರೀತಿ ಅನುಕೂಲ ಮಾಡ್ಲಿಕ್ಕೆ ನಾವು ಸಾಧ್ಯ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಅದನ್ನ ಸೂಕ್ತ ಕ್ರಮ ವಹಿಸ್ಲಿಕ್ಕೆ ನಾವು ನಾನು ತಹಶೀಲ್ದಾರ್ ಅವ್ರ ಜೊತೆನೂ ಚರ್ಚೆ ಮಾಡ್ತೀನಿ. ಅವ್ರು ಇಲ್ಲೇ ಇರ್ತಾರೆ. ಅವ್ರು ಏನು ನೆಕ್ಸ್ಟ್ ಡೆವಲಪ್ಮೆಂಟ್ಸ್ ಏನಾಗ್ತದೆ ತಮ್ಮ ಜೊತೆ ಕಾನ್ಸ್ಟೆಂಟ್ಲಿ ಟಚ್ ಅಲ್ಲಿ ಇರ್ತಾರೆ. ಅವ್ರ ಜೊತೆ ತಾವು ಮಾತಾಡಿ ಮುಂದಿನ ಒಂದು ಏನ್ ಬೆಳವಣಿಗೆ ಅದನ್ನ ನೀವು ತಿಳ್ಕೊಬಹುದು. ನಾವು ಮಾತ್ರ ಪಾಸಿಟಿವ್ ಆಗಿ ಸ್ಪಂದನೆ ಮಾಡ್ತಾ ಇದ್ದೀವಿ. Thank you, thank you.